ಮಕ್ಕಳು ಮಾಡುನ, ನನ್ನ ಮಾತು ಕೇಳ, ಮಕ್ಕಳು ಮಾಡುನ.
ನಾನ ಈಗ ಬ್ಯಾಡ ಅಂತ ಹೇಳತ್ತೀನಿಲ್ರಿ.
ಏ ನಿಮ್ಮ ಮೌನ, ಹಾ ಈಗ ಬೇಡ ಈಗ ಬೇಡ ಅಂತೇಳಿ ಮತ್ತೆ ಯಾವಾಗ ಮಾಡುನ? ಆ ಮುದುಕರಾದ್ಮೇಲೆ ಮಾಡು ನಿನ್ನ ಮಕ್ಕಳ.
ಇನ್ನು ಮುಂದೆ ಐತಿಲ್ಲ, ಇನ್ನೂ ಟೈಮ್ ಐತಲ್ರಿ, ಎದಕ್ಕೆ ಅಷ್ಟ ಇದನ್ ಮಾಡತ್ತೀರಿ ನೀವು?
ಹಾ ಮದ್ವೆ ಆಗಿ ಐದು ವರ್ಷ ಆತ, ಹಾ ವಯಸ್ಸು ಮೂವತ್ತು, ನನಗ ಒಂದು ಮಗು ಇಲ್ಲ. ಊರಾಗ ಎಲ್ಲಾರು ನಗಾಕತ್ತಾರ ನೋಡಿ.
ಅವ್ರು ನಗಾಕತ್ತಾರ ಅಂತಿಕ ನಾವು ಮಕ್ಳು ಮಾಡ್ಕೋಬೇಕನ? ಮೊದಲ ನೀವು ನನ್ನ ಚಲೋ ತಮ್ಗೆ ನೋಡ್ಕೋರಿ, ಆಮೇಲೆ ನೋಡೋಣ ಮುಂದಿಂದ ಮಕ್ಕಳ ನೋಡ್ಕೊಳ್ಳೋದು.
ಬರೇ ಇದ ಹೇಳುದಾತ, ನಿನಗೆ ನೋಡ್ಕೊಳಕತ್ತಿಲ್ಲ ನೋಡ್ ನಾನು.
ಹಾ ಭಾಳ ಚಲೋ ನೋಡ್ಕೊಳಕತ್ತಿ ತಗೋ, ನೋಡಾಕತ್ತಿ ನಾನು. ಅವು ಬಂದು ಅಂದ್ರ ಪಾಪ ಅವು ಕೊಡ್ಸೋದು ಮಡ್ಸೋದು ಮಾಡೋದು ಮಟ್ಟೋದು ಭಾಳ ಇರ್ತೈತಿ. ನನಗ ಕೇಳಿದ್ ಕೊಡ್ಸಾಕ ಹೇಳ್ತೀರಿ ನೀವು. ಇನ್ ಪಾಪ ಅವು ಬಂದಿಂದ ಅವು ಕೊಡ್ ಸಾಲಿ ಖರ್ಚ ಅದ್ ಮುಂದಿಂದೆಲ್ಲ ಭಾಳ ಐತಿ, ನಿಮ್ಗ ಗೊತ್ತಾಗಂಗಿಲ್ಲ. ಇನ್ನೊಂದ್ ಸ್ವಲ್ಪ ದಿನ ತಡೀರಿ, ಚಲೋ ತಮಗೆ ದುಡೀರಿ ನೀವು ಮೊದಲ, ಆಮೇಲೆ ನೋಡೋಣ ಬೇಕಾದ್ರೆ ಮಕ್ಕಳ ಮಾಡ್ಕೊಳ್ಳೋದು ನಾವು.
ಏನು ಮಾಡ್ತಿ ನೋಡ, ಹಾ ಏನು ಮಾಡ್ತಿ?
ಹ್ಮ್
ಹಿಂಗ ಹೇಳ್ಕೊಂಡು ಹೇಳ್ಕೊಂಡು ಮುದುಕರ ಆಗ್ತೇವಲ್ಲ, ಅವಾಗ ಮಾಡೋಣಂತ ಮಕ್ಕಳ. ಯಾ ಮತ್ತ ಸ್ವಲ್ಪ ಅರ್ಥ ಮಾಡ್ಕೊರ.
ಅಂದಂಗ ಎಳ್ನೀರು ಚಲೋ ಬಿಟ್ಟಾವ ನೋಡಿ ನಮ್ಮ ಹೊಲ್ದಾಗ, ಚಲೋ ಚಲೋ ದೊಡ್ಡ ದೊಡ್ಡ ಬಿಟ್ಟಾವ.
有人，
ಶಂಕರ ಮತ್ತು ಅವ್ನ ಹೆಂಡತಿ ಭಾಳ ಚಲೋ ಕೆಲಸ ಮಾಡತ್ತಾರಪ್ಪ ನಮ್ಮ ಹೊಲ್ದಾಗ. ಪಾಪ ಒಂದು ಹಬ್ಬ ಒಂದು ಬಂದೈತೆ, ಅವ್ರಿಗೆ ಏನು ಕೊಡ್ಸಿಲ್ಲ ನಾ ಒಂದು ವರ್ಷ ಆತ. ಗಣಪತಿ ಹಬ್ಬ ಬಂದೈತೆ ತಡಿ, ಅವ್ರಿಗೆ ಸಂಜೆ ಮುಂದೆ ಕೆಲಸ ಮಾಡಿ ಮುಗಿಸಿ ಹೋಗ್ಬೇಕಾರ ಒಂದು ಅರ್ಬಿರ ಕೊಡಿಸ್ತೇನೆ ಗಂಡ ಅಂತಿಗೆ, ಅಷ್ಟು ಮಾಡ್ತೇನೆ ತಡಿ.
ಮಾತು ಕೇಳ,
ಆಗಂಗಿಲ್ರಿ, ನೀವು ಹೊಲ ಮಾಡಿ ಎಷ್ಟು ಸತಿ ಹೇಳಿದ್ರು ಅಷ್ಟ, ನಾ ಕೇಳಂಗಿಲ್ಲ.
ನಂಗೆ ಪ್ರೀತಿ ಮಾಡ್ತಿಲ್ಲ
ಪ್ರೀತಿ ಮಾಡ್ತೀನ್ರಿ, ಅದ್ಯಾಕೆ ಹಂಗಂತೀರಿ ನೀವು?
ಕೇಳ ಮತ್ತು ನನ್ನ ಮಾತು.
ಅದೇ ಇನ್ನೊಂದು ಸ್ವಲ್ಪ ದಿನ ರೀ, ಮುಂದೆ ಮಾಡ್ಕೊಳ್ಳೋಣ ಅನ್ನತೀನಲ್ಲ.
ಈ ಮಾಲಕರ ಬಂದ್ರ, ಮಾಲಕರ ಬಂದ್ರ.
ವಾರೇ ವಾ, ಏನ್ ಪಾ ಶಂಕರ, ಏನ್ ಗಣಂದಾರ ಕೆಲಸ ಮಾಡಕತ್ತಿರ್ಲ ನನ್ನ ಹೊಲ್ದಾಗ ನೀವು?
ಸರಿ ಸರಿ.
有人，有人，
ಏ ಏ ಶಂಕರ, ನಿಂಗೆ ಹೋದ್ವಾರ ಪಗಾರ ಕೊಟ್ಟಿದ್ದಿಲ್ಲ ನಾನೇ?
ಯಾಕ್ರಿ ಕೊಟ್ಟಿದ್ರಿ? ಯಾಕೆ ಇನ್ನೊಂದ್ಸಲ ಕೊಡ್ತೀರೇನ?
ಅದ್ ಕೊಡುದ್ ಬಿಡಪ್ಪ, ನಿನ್ ಹೆಂಡತಿ ಮನ್ ತಿನ್ನತ್ತಾಳ ನೋಡಲ್ಲೇ.
ಇಲ್ರಿ, ಆಕಿ ನೆಲಕ್ಕ ಮುಖ ಹಚ್ಚಿ ಬಿದ್ದಾಳ್ರಿ ಆಕಿ.
ನೋಡ್ ಮತ್ತ ಏನಾಗೈತೆ ನೋಡ.
ಏ ನಿನ್ನ ಕಣ್ಣು ಕಾಣಿಸ್ತೈತಿಲ್ಲ ಮೂದೇವಿ, ಎಲ್ಲಿ ಇಟ್ಟಿದ್ದಿ ತಲಿ? ಅಲ್ಲಿ ಬಿದ್ದ ಏನಾರ ಹೆಚ್ಚು ಕಮ್ಮಿ ಏನ್ ಮಾಡ್ತೀಯ?
ನಿಮ್ಮ ಮೌನ ನೀ ಲುಂಗಿ ಮೇಲೆ ನಿಂತಿದ್ದಿಲ್ವ?
ಒಂದಿಟ್ ಹೇಳಕ್ ಆಗೋದಿಲ್ಲ ನಿನಗ, ಬಿದ್ದ ಕರ್ ಕೈಯ ಕಾಲ ಮುರಿದು ಅಂದ್ರ ನಾಳೆ ರೊಕ್ಕ ನೀನ್ ಹಾಕ್ಬೇಕು ನೋಡ.
ಸರಿಯಾಗಿ ಬರುದಿಲ್ಲ ನಿಂಗ? ಮಾಲಕ ಬಾಡ್ಯಾನ ಮಗ ಬಂದಾನ, ಸರಿ ಸರಿ ಅಂದ್ರೆ ಏನ ಹೇಳ್ಕೊಂಡ್ ಕುಂದ್ರ? ಸರಿ ಬೇಕಾ ತಿಳ್ಕೊಬೇಕಾ? ಬುದ್ಧಿಗಿದ್ದ ಎಲ್ಲಿಟ್ಟಿ?
ಆ ಮಾಲಕಗ ಬುದ್ಧಿನೇ ಇಲ್ರಿ, ನಾವ್ ಒಂದಿಟ್ ಕುಂತ್ ಮಾತಾಡುವಾಗ ಸುಮ್ಮನೆ ಬಿಡಕ್ ಆಗೋದಿಲ್ಲ ಅಂತ ನೋಡ್ರಿ ಅವಾಗ.
ಏ ಗಂಡ ಅಂತ ಏನ್ ಜಗಳ ಮಾಡತ್ತೀರಿ ಇಲ್ಲಿ? ಇಲ್ಲಿ ಹಾಸ್ಕೊಂಡು ಏನ್ ಮಾಡತ್ತಿದ್ರಿಪ್ಪ ಅಂತದ್ ನೀವು? ಏನ್ ಕೆಲಸ ಮಾಡಕತ್ತಿದ್ರಿ ನೀವು ಇಲ್ಲಿ? ಅದ್ ಹೇಳ್ರಿ ನನಗ.
ಏನ್ ಹೇಳಾಕತ್ತೀರಿ ನೀವು? ಯಾವ ಬಾಯಲ್ಲಿ ಮಾತಾಡಕತ್ತೀರಿ ನೀವು?
ಅನ್ನ ತಿನ್ನು ಬಾಯಲ್ಲಿ ಮಾತಾಡತ್ತೀನಪ್ಪ, ನೀವು ಅನ್ನ ತಿನ್ನು ಬಾಯಲ್ಲಿ ಮಾತಾಡ್ರಿ, ಏನ್ ಮಾಡಕತ್ತಿಲ್ಲ?
ಗುಟ್ಕಾ ತಿನ್ನು ಬಾಯಲ್ಲಿ ಮಾತಾಡಕತ್ತೀರಿ ನೀವು? ಹಾ ಗಂಡ ಹೆಂಡತಿ ಕೂತ್ ಮಾತಾಡಕತ್ತೀವಿ, ಸ್ವಲ್ಪ ನೆಳ್ಳಿಗೆ ಸುಸ್ತಾಗಿತ್ತ ಸುಸ್ತಾಗಿತ್ತ ಕೂತ್
有人，
ಅಲ್ಲ, ಇದು ಕುಂತು ಮಾತಾಡೋದು ಇದೆ, ಕುಂತು ಮಾತಾಡತ್ತಿದ್ರಿ ನೀವು, ಏನ್
ಮಾತಾಡಕತ್ತಿದ್ವಿ.
ಮಾಲಕ್ರ ನಿಮ್ಗೆ ಹೆಂಗ್ ಕಾಣತಿತ್ ಮತ್ತ ಕಣ್ಣಿಗೆ?
ಮಾಡತ್ತೀರಿ?
ಮತ್ ನೀವೇನ್ ನೋಡಿದ್ರಿ? ನಾವೇನ್ ಮಾಡಾಕತ್ತಿದ್ವಿ ಅಂತ
ಯಪ್ಪ, ಎಲ್ಲ ನೋಡ್ಬಾರ್ದೆಲ್ಲ ನೋಡ್ಬಿಟ್ಟೆನ ನಾ ನೋಡೇನಿ ಚಲೋ. ನಮ್ಮ ಹೊಲ್ದಾಗ ಮತ್ತೆ ಯಾರು ಬೇರೆದವ್ರು ನೋಡಿದ್ರ ನನಗೆ ಚಪ್ಪಲ್ ತೊಗೊಂಡು ಹೊಡಿತಾರಪ್ಪ. ಇಂಥವೆಲ್ಲ ಮಾಡಕ್ ಹೋಗ್ಬೇಡ್ರಿ ನೀವು.
ಏ ಏನ್ ಮಾತಾಡಕತ್ತೀರಿ ನೀವ? ಹೊಲ್ದಾಗ ಮಾಡ್ಕೊಂಡ್ ಕುದಿರ್ತೇವೆ ಅಂತ ಮಾಡ್ರಿ, ಏನ್ ಮನಿ ಇಲ್ಲ ಅಂತ ಮಾಡ್ರಿ ನಮಗ?
ಅಲ್ಲ ಮತ್ತಿಲ್ಲ ಹಾಸ್ಕೊಂಡು ಏನ್ ಮಾಡ್ತಿದ್ರಿ ಇಬ್ಬರು ಗಂಡ ಹೆಂಡತಿ ಸೇರಿ? ಯಾವಂದ ಲುಂಗಿ ತೊಗೊಂಬಂದ ಹಾಸ್ಕೊಂಡು ಮಕ್ಕೊಂಡ್ಬಿಟ್ಟಾರ ಹಂಗ. ಏನೇನ್ ಮಾಡ್ತಿರ್ಲಿ ಇಲ್ಲಿ ಹೊಲ್ದಾಗ?
ಬೇಡ ಕೇಳಿಲ್ಲ,
ಮಾಲಕ್ರ ಏನ್ರಿ ಮಾತಾಡತ್ತೀರಿ ನೀವ?
ಹಾ
ಹೋಗ್ ಕುಡುಗೋಲ್ ತಗೋಗ್, ಕೆಲ್ಸಾನು ಬೇಡ ಏನು ಬೇಡ, ಮುನ್ನೂರು ರೂಪಾಯಿ ಕೊಡುದಿರ್ಲಿ. ಏನೇನ್ ಮಾತಾಡಕತ್ತೀರಿ ನೀವು?
ಶಂಕರ ಇದ್ದಿದ್ದ ಮಾತಾಡತೀನಿ, ಹಾಸ್ಕೊಂಡ್ ಅಂತವೆಲ್ಲ ಕೆಲಸ ಮಾಡ್ತಾರ ಇಲ್ಲಿ.
ಅಟ್ಟಿಗೆ ಅನ್ನ ತಿಂತಿರೋ ಎಗರೆ ತಿಂತೀರಿ ನೀವು?
ಎಗ್ರೆಸ ತಿಂತೇನೆ ತಗೊಲ್ಲ ನಾನು, ಹೋಗ. ನೀ ಇಲ್ಲ ನಿನ್ನಂತ ಹತ್ತು ಮಂದಿ ತೊಗೊಂಬರ್ತೇನೆ ನಾ ಕೆಲ್ಸಕ್ಕೆ.
ಕರ್ಕೊಂಬರ್ರಿ, ನಮ್ಮಂಗ ನಿಯತ್ಲೆ ಯಾರ್ ಕೆಲಸ ಮಾಡ್ತಾರಲ್ಲ ನೋಡ್ತೇನೆ ನಾನು.
ಯಪ್ಪ ನಿನ್ನ ನಿಯತ್ತು ನೋಡ್ಬಿಟ್ಟಿಲ್ಲಪ್ಪ, ಈಗ ನಾ ಎಲ್ಲ ಇದ್ದೆ. ಹೋಗ್ ಬಾ, ಕಣ್ ಮುಂದೆ ನಿಲ್ಲಕ್ ಹೋಗ್ಬೇಡ, ಹೋಗ್ ನನ್ ಮುಂದೆ.
ಏ ಏನ್ ಮಾತಾಡಕತ್ತೀರಿ? ಕುಂತ್ ಮಾತಾಡಕತ್ತೇವೆ, ಗಂಡ ಐತಿ ಕುಂತ್ ಮಾತಾಡೋದು ತಪ್ಪಾತೆ ನೀಗ?
ಕುಂತ್ ಮಾತಾಡಕತ್ತಿದ್ರಿ, ಹೋಗ್ವಾ ಹೋಗ.
ಮಾಲಕ್ರ ಪಗಾರ ಕೊಡ್ತೀರಂತ ಹಿಂಗೆಲ್ಲ ಮಾಡ್ಬಾರ್ದ್ರಿ.
ನೀ ಚಲೋ ಅಂತ ತಿಳ್ಕೊಂಡಿದ್ದೆ, ಹೋಗ್ವಾ ನಾನೇ ನನ್ ಹೋಗುವ ಶಂಕರ
ಮರ್ಯಾದೆ ಕಳಾಕತ್ತೀರಲ್ರಿ, ಇರು ಬರೀ ಮರ್ಯಾದೆ ಕಳಾಕತ್ತೀರಲ್ರಿ, ಇಟ್ಟ ಮರ್ಯಾದೆ ಐತಿ ಅದು ಕಳಾಕತ್ತೀರಲ್ರಿ.
ಹೋಗ್ಪಾ, ಅದು ಮರ್ಯಾದಿಲ್ಲ, ಹೋಗ್ ನಿನಗ
ಕಡ್ದಾವಾಗಿತ್ತ ನೋಡ್ರಿ ಮತ್ ನಿಮ್ದ, ಹೋಗ್ರಿ ಮುಚ್ಕೊಂಡು ಹೋಗ್ರಿ, ಕೆಲ್ಸಾನು ಬೇಡ ಏನು ಬೇಡ ನಿಮ್ದು.
ಹೋಗ. ನನ್ನ ಹೊಲ್ದಾಗ ಬಂದು ಹಾಸ್ಕೊಂಡು ಏನೇನು ಮಾಡಾಕತ್ತಾರ ಇವ್ರ, ಎಲ್ಲೆಲ್ಲಿ ಬಂದು ಬಿಡ್ತಾರ.
ಏ ಬಾರ ನಿಮ್ಮ ಅವನ ಬಾಯಿಗೆ ಬಂದಂಗ ಮಾತಾಡಕತ್ತಾನ, ಮುಖ ಕೊರಸ್ಕೊ ತಗೋ.
ರೀ ಅದ್ ಕೆಲ್ಸ ಯಾಕೆ ಬಿಟ್ ಬಂದ್ರಿ ನೀವು?
ನೋಡಿ ಇಲ್ಲೋ ಏನೇನು ಮಾತಾಡಕತ್ತಿದ್ದಾವ ಅಂತೇಳಿ ನೋಡಿ ಇಲ್ಲೋ.
ಮಾತಾಡ್ತಾರಿ ಮಾಲಕ್ರ ಕಾರ್ಲ, ಒಂದ್ ಸ್ವಲ್ಪ ನಾವು ಹೊಂದ್ಕೊಂಡ್ ಹೋಗ್ಬೇಕ್ರಿ.
ಹ್ಮ್ ಮಾಲಕರ ಅಂದ್ರ ಏನೇನಾರ ಮಾತಾಡಕತ್ತಾನ, ಹೊಂದಿಸ್ಕೊಂಡು ಹೋಗಾಕ ಆಗುದಿಲ್ಲ ನೋಡ್ ನನಗೆ. ಹಾ ನನ್ ಜೀವನದಾಗ ಯಾಕೆ ಹಿಂಗಾಗಕತ್ತೈತಾಳ?
ಎದಕ್ರಿ?
ನೀ ಅದಿ ಅಲ್ಲಿ ನೀ ಅರಿಷ್ಟ ಇದ್ದಂಗ ಅದೀನಿ.
ಏ ಎದಕ್ರಿ, ಎದಕ್ ಹಂಗಂತೀರಿ ನೀವು ನಂಗ?
ಹಾ ಶನಿ ಶನಿ ಯಾ ಅಮಾಸಿ ಒಳಗ್ ಹುಟ್ಟಿ ನೀ? ಹಾ ನನ್ ಜೀವನದಾಗ ಯಾವಾಗಿಂತ್ರ ಬಂದಿ ನೋಡ, ನನ್ ಜೀವನದಾಗ ಹಿಂಗಾಗಕತ್ತೈತಿ. ಹಾ ಎಷ್ಟು ಶ್ರೀಮಂತಿದ್ದೇನ, ಆ ರೊಕ್ಕ ಹಂಗ ಹೆಂಗ ಆಡ್ತಿದ್ದು, ನನ್ ಕಿಸ್ದಾಗ ತುಂಬಿ ತುಂಬಿ ಇರ್ತಿದ್ದು, ಈಗ ನೋಡಿಲ್ಲ ಎಲ್ಲ.
ಓಹೋ, ನಾನು ಹಂಗ ಅನ್ಕೊಂಡೇರಿ ನೀವು ಬಾಳ್ ಶ್ರೀಮಂತ ಅದಿರ ಅಂದಕ್ಕಾರ ನಿಮ್ಮನ್ ಮದ್ವೆ ಆದೆ. ಆದ್ರ ಈಗ ನೋಡ್ರಿ ಗೊತ್ತಾತಲ್ಲ, ನೀವು ಮುನ್ನೂರ್ ರೂಪಾಯಿ ನಾಲ್ಕನೂರ್ ರೂಪಾಯಿ ಇನ್ನೊಬ್ರ ಕಡೆ ಕೆಲಸ ಮಾಡಕ್ ಹೋಗಿರಂತೆಕ್ಯಾರ.
ಏನ್ ಸುಂದರಿಕಿ.
ಹಾ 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 ಏನ್ ದೊಡ್ಡ ಸುಂದ್ರಿ ಇವ ಹೇಳಕ್ ಬರಾಕತ್ತಾನ.
ಹ್ಮ್
ಅಲ್ಲ ನಿನಗ ನಾ ಸಿಕ್ಕಿದ್ದ ಹೆಚ್ಚೈತಿ ಅಂತಂದ್ರ ಇವ್ನ್ ಬಾಳ್ ಶನಿ ಅಂತ ಆದಂತ ಇದಂತ. ನನಗ ಎಂತೆಂತ ಶ್ರೀಮಂತರುಗಳು ಬಂದ್ ನಿಂತಿರ್ ಗೊತ್ತನ? ಏನ್ ಕೇಳಕ್ ನಮ್ಮ ಮನಿಗೆ?
ಹ್ಮ್ ಹೌದು, ನಿನ್ನ ಮುಖ ನೋಡ್ಕೊಂಡಿ ಕನ್ನಡಿ ಒಳಗ.
ಹಾ ಹೌದ್ ಮತ್ತ. ಏ ಯಾಕ ಏನಾಗೈತೆ ನನ್ ಮುಖಕ್ಕ?
ಹಾ ಸುಂಬಳ ಹುಳ ಕೋರಿ ಹುಳ ಇರ್ತಾವಲ್ಲ ಹಂಗ ಮುಖ ಐತಿಕ್ಕಿದೆ. ದೊಡ್ಡ ದೊಡ್ಡ ಶ್ರೀಮಂತರು ನಿಂತಿದ್ರಂತ ಮನಿ ಮುಂದೆ. ಹಾ
ಹಾ ಹಾ ಹಾ ಅಷ್ಟಿಲ್ದ ಬಂದ್ ನೀ ನಾನ್ ಮಾಡ್ಕೊಂಡಿನ?
ಹಾ ನಿನಗ ನಾ ಸಿಕ್ಕಿದ್ದ ದೊಡ್ಡ ಮಾತು ಮಾಡ್ಯಾನ ಮಗಳ ಮುಖ ನೋಡ್ಕೋ, ಸುಂಬಳ ಬರಾಕತೈತ್ ನೋಡ್ ವರ್ಷಕೋ.
ನನ್ ಮಕ ನಾ ನೋಡ್ಕೊಂಡಿದ್ದೀನಿ ಅವತ್ತೇನೋ ನೀನ ನೋಡಾಕ್ ಬಂದಾಗ ಚಂದ ಕಂಡ್ಬಿಟ್ಟು ಈ ಅಂತ ಹಲ್ಕಿಸಿದಲ್ಲ, ಏನೋ ಹುಡುಗ ಬಾಳ್ ಹ್ಯಾಂಡ್ಸಮ್ ಅದಾನ ಚಂದ ಅದಾನ ಅಂತ ಕಟ್ಕೊಂಡೆಲ್ಲ ನನ್ ಕರ್ಮ.
ಹ್ಮ್
ಈಗ ನೋಡ್ ಗೊತ್ತಾಗತ್ತದ.
ನೀ ಎಷ್ಟು ಚಂದ ನಾಚ್ಕೊಂಡೆಲ್ಲ ಕದದ ಕಡೆ ಅಂತ ಹಿಂಗ ಹಿಣಿಕಿ ಈ ಹಿ ಅಂತೇಳಿ ನಾಚ್ಕೊಂಡು ಮತ್ತೆ ಒಳಗ್ ಓಡೋಗಿಲ್ಲ.
ಅದೆಲ್ಲ ಅವಾಗಿಂದ್ರಿ ಅದ.
ಅವಾಗಿಂದ ಇವಾಗಿಂದ ಗಂಡಗ ಒಳ್ಳೆ ಮಾತಾಡ್ತಿ ಗಂಡಗ ಯಾಕರ ಮದ್ವೆ ಆದ್ನೆ ನಿನಗ?
ಎದಕ್ ಹೊಡಿತೀರಿ ನೀವು ನನಗ? ನಾ ಏನ್ ಮಾಡಿದೆ ನಿಮಗ?
ಶನಿ ಇದ್ದಾಗ ಅದೆಲ್ಲ.
ನಿನಗ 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 ಏನ್ ಮಾಡಿದೆ ನಾ? ಎದಕ್ ಹೊಡ್ಯಾಕತ್ತಿದ್ದೀನಿ ನಾನು?
ಏಯ್ ಏನಾತೀಗ ಏನಾತ?
ನನಗ ಹೊಡಿತಿ? ಎಷ್ಟು?
ಗಂಡಗ ಹೊಡಿತಿ ನಿಮ್ಮ ನಿನ್ನ ಗಂಡಗ ಹೊಡಿತಿ, ನಿನ್ನ ಏನಾಳ ಗಂಡಗ ಹೊಡಿತಿ ಬಾಡನ ಮಗಳ ನಿಂದರಿಲ್ಲ.
ನನ್ನ ಕೈಯಾಗ ಸತ್ತೀನಿ ಇವತ್ತ. ಗಂಡಗ ಎಲ್ಲಾ ಸಿಟ್ಟಿ ಒಟ್ಟ ತೆಗಿತೀನಿ ನಿನಗ.
ಪಕೀರವ್ವ ಸುಮ್ಮನ ತೆಗಿಬೇಕ ಕದಾ. ಏನ್ ಹೇಳಾಕತ್ತೇನ?
ಆಗೋಂಗಿಲ್ರಿ, ನಾ ತೆಗಿದಿಲ್ ಕದ.
ಕದಾ ತೆಗೀರ, ನಿಮ್ಮ ಮೌನ್ ಕದಾ ತೆಗಿ.
ನಾ ಕದ ತೆಗ್ನಿ ಅಂದ್ರ ನೀವ್ ಹೊಡಿತೀರಿ ನಂಗ, ನಾ ತೆಗಿದಿಲ್ಲ.
ಹೊಡ್ಯಾವನ ಇವತ್ತ, ನಿಂದರಾಗ್ಲಿ ನಂದರಾಗ್ಲಿ ಗಂಡನ ಮೇಲೆ ಕೈ ಎಬ್ಬಿಸ್ತಾರ ಯಾರ?
ಮತ್ ನೀವ್ ನಂಗ್ ಹೊಡಿತೀರಲ್ಲ, ಅದ ಚಲೋ. ನಾ ತೆಗಿಯಂಗಿಲ್ಲ ನೋಡ್ರಿ, ನೀವ್ ಜಗಳ ತೆಗಿದಿಲ್ಲ ನೋಡ. ಆಗಂಗಿಲ್ರಿ, ತೆಗಿದಿಲ್ರಿ ನಾನ.
ತಗಿಯ
ನಮ್ಮ ಅಣ್ಣಗಳ ಕರೆಸ್ತೇನ ಮತ್ತ.
ನೋಡಿಲ್ಲ, ಮ್ಯಾಲಿಂತ್ರ ಹತ್ತಿ ಬರ್ತೇನೆ ನೋಡ ಮತ್ತ. ಏನ್ ಹೇಳಾಕತ್ತೇನ? ಕದಾ ತೆಗಿ ಸುಮ್ನ.
ನೀವ್ ಒಳಗ್ ಬಂದ್ರ ಕಾಲ ಮುರಿತೇನೆ ನೋಡ್ರಿ ಮತ್ತ.
ಆ ಗಂಡನ ಕಾಲು ಮುರಿ ಅಷ್ಟು ತಾಕತ್ ಬಂದೈತಿ ನಿನಗ?
ಹಾ, ಕಾಲ್ ಮುರ್ದ ಬಿಡ್ತೇನೆ. ನಮ್ಮ ಅಣ್ಣಗಳು ಕರೆಸ್ತೇನೆ ಜಾಸ್ತಿ ಮಾತಾಡಿದೆ ಅಂದ್ರ.
ನಿಮ್ಮ ಮೌನ ಕದಾ ತೆಗಿ. ನಿಮ್ಮ ಅಣ್ಣಾರ ಬರ್ಲಿ ನಿಮ್ಮ ಅಪ್ಪಾರ ಬರ್ಲಿ, ಅವ್ರ ಕಡೆ ಎಷ್ಟು ತಾಕತ್ ಐತೆ ಅಂತೇಳಿ ನೋಡ್ತೇನ. ಕದಾ ತೆಗಿ ಸುಮ್ನ.
ಶಂಕರಣ್ಣರ ರೀ, ಶಂಕರಣ್ಣರ, ಎದಕ್ಕೆ ಇಷ್ಟು ಬಾಯ್ ಮಾಡಾಕ್ ಕುಂತೀರಿ?
ಏನ್ರಿ ಅಕ್ಕಾರ?
ನನ್ನ ನಾಡು ಅಷ್ಟು ಓಡ್ ಹೊಂಟವ್ರಿ ಅಲ್ಲೇ.
ಇಲ್ಲೇ ಹಿಂದ ಕಡೆ ಹಾಕತ್ತಾವ್ರಿ, ಅದಕ್ಕ ಹೊಕ್ಕೊಳಕತ್ತೇವಿ. ಹೋಗ್ರಿ ಮನಿಗೆ ಸುಮ್ನ.
ಅಯ್ಯಯ್ಯ, ಕಡ್ಯಾಕತ್ರ ಕೆರ್ಕ, ಎದಕ್ ಬಾಯ್ ಮಾಡ್ತೀರಿ? ನನ್ನ ನಾಡು ಓಟ್ ಓಡ್ ಹೋದ್ರಲ್ಲೇ.
ಬರ್ರಿ ಅಕ್ಕಾರ, ಇಲ್ಲಿ ನಿಮ್ಮ ಸ್ವಲ್ಪ ಬರ್ರಿ ಇಲ್ಲಿ.
ಯಾಕಪ್ಪ ಶಂಕರು, ಏನಾತ?
ಬರ್ರಿ ಇಲ್ಲ ಅಕ್ಕಾರ.
ತಡೀಪ ಬಂದೆ.
ಹಾ
ಹೇಳಪ್ಪ, ಯಾಕಿಷ್ಟು ಒದ್ರಾಕತ್ತಿದಿ?
ಅಲ್ರಿ, ಯಾರ ಗಂಡಗ್ ಹೊಡಿತಾರೇನ್ರಿ? ನೀವು ದೊಡ್ಡಾರದಿರಿ ಇಲ್ಲಿ, ನೀವು ಹೇಳ್ರಿ.
ಹೊಡಿತಾರಪ್ಪ, ಹೊಡೆದ್ರ ತಪ್ಪೇನೈತಿ?
ಗಂಡಗ್ ಹೊಡಿತಾರ್ರಿ? ಇಲ್ಲೇ ನಿಂತು ಮಾತಾಡ್ರಿ, ಎಲ್ಲಿ ಹೊಂಟ್ರಿ ನೀವ?
ಹೊಡಿತಾರ. ಇಲ್ಲಿ ಬಾ ಶಂಕರು, ಯಾರು ಬುದ್ಧಿ ಮಾತು ಹೇಳ್ತೇನೆ ಬಾ, ಕುಂದರಿ ಇಲ್ಲಿ.
ಹಾ ಒಂದ್ ಕಡೆ ನೆಟ್ಟಗ ನಿಂತು ಮಾತಾಡ್ರಿ. ಹಾ ಯಾರ್ ಹೇಳ್ಯಾರ್ರಿ ಗಂಡಗ್ ಹೊಡಿತಾರಂತ ಹೇಳಿ? ಹಾ
ಯಾರ್ ಯಾಕೆ ಹೇಳ್ಬೇಕಪ್ಪ, ನಾನು ನನ್ನ ಗಂಡ ಹೊಡಿತಿದ್ದೆ.
ಹಾ ಹೊಡೆದ ಹೊಡೆದ ಸಾಯ್ಸಿರಿ ನೀವು. ಯಾರ ಗಂಡಗ್ ಬಾಡೆ ಅಂತ ಬೈತಾರ?
ಬೈತಾರ, ಮತ್ ನೀವು ಬೈತಾರಲ್ಲ ಹೊಲ್ಸ್ ಹೊಲ್ಸ್, ಅದಕ್ಕ ನಾವು ಬೈತೇವಿ.
ಹಾ ಗಂಡ ನನ್ನ ಹೆಂಡತಿ ಅಂತೇಳಿ ನಾವು ಬೈತೇವ್ರಿ.
ನಾವು ನಮ್ ಗಂಡ ಅಂತಾನೆ ಬೈತೇವಪ್ಪ.
ಹಾ ಅಷ್ಟು ಸಲಿಗೆ
ಅಷ್ಟು ಸಲಿಗಲ್ಲದೆ ನೀವ್ ಹಂಗ್ ಮಾಡ್ತೀರಿ, ನಾವು ಮತ್ ಬೈತೇವಿ.
ಐಕಿ ಅದಾಳ ಹೇಳ್ರಿ ಈಕಿ ಪಕ್ಕೀರವ್ವ ಬಾಡ್ಯಾನ ಮಗಳಿಕಿ ನನಗ ಹೊಡ್ಯಾಕತ್ತಾಳ್ರಿ ಈಕಿ.
ಅಲ್ಲ, ನೀ ಏನ್ ಮಾಡಿದ್ದಿ ನಿನಗ್ ಹೊಡೆ ಅಂತದ ಅದನ್ನ ಹೇಳ ನನಗ್ ಫಸ್ಟ್.
ಅಲ್ರಿ, ನಾ ಏನಂದೆ ನಾ ಏನಂದೆ ನೀ ಶನಿ ಅದಿ, ನನ್ನ ಜೀವನದಾಗ ಯಾವಾಗಿಂತ್ರ ಬಂದಿ ನೋಡ, ನನಗ್ ಶನಿ ಕಾಟ ಹತ್ತೇತಂದ್ರ.
ಅಲ್ಲ ಶಂಕ್ರು, ಏನ್ ಶಾಣೆ ದೀಪ, ಯಾರ ಹೆಂಡತಿಗೆ ಶನಿ ಅಂತಾರ, ಲಕ್ಷ್ಮಿ ಇದ್ದಂಗಕಿ.
ಏ ಸುಮ್ನೆ ಹೋಗ್ರಿ, ಹೋಗ್ರಿ ಮನಿಗೆ. ಆಡ್ ಮೇಸ್ತೀರಲ್ಲ, ಆಡ್ ಮೇಸ್ ಹೋಗ್ರಿ. ಬ್ಯಾರೆದಾರ್ ನಿಮಗೆ ಅಂತ ಕೇಳಾಕತ್ತೆ ನಾನೇ.
ನೀನ ಇಷ್ಟು ಬಾಯ್ ಮಾಡಿದ್ಕ ನಿನ್ ಹೆಂಡತಿ ಹೊಡೆದಾಳನ್ನ. ಇದ್ ನಾನಾಗಿದ್ರೆ ಸತಿಗೆ ಸಾಯಿಸೇ ಬಿಡ್ತಿದ್ ನಿನ್ನ.
ಹಾ ಸಾಯ್ಸೇ ಬಿಡ್ತಿದ್ರಿ, ಅದಕ್ಕ ಗಂಡಕ್ ಸಾಯ್ಸಿರಲ್ಲ ಪಾಪ.
ಹಾ,
ಹಾ ಶೇರ ಕುಡ್ದು ಕುಡ್ದು ಬರ್ತಿದ್ದ, ಸ್ವಲ್ಪ ನೋಡಾಕ್ ತೆಳ್ಳಗಿದ್ದ ಅಂತೇಳಿ ಹೊಡದ್ ಸಾಯ್ಸೇ ಬಿಟ್ಟಿರಲ್ರಿ, ಹೊಡದ್ ಸಾಯ್ಸೇ ಬಿಟ್ಟಿರಲ್ರಿ.
ನನ್ ಗಂಡನ್ ಸುದ್ದಿಗ್ ಬರ್ಬೇಡ, ನನ್ ಗಂಡ
ಹಾ ಊರಾಗ ಗಟ್ರಿನಾಗ ಬಿದ್ದ ಸತ್ತ ಅಂತ ಹೇಳಾಕತ್ತೀರಿ ನೀವು.
ನನ್ ಗಂಡನ್ ಸುದ್ದಿ ಬರ್ಬೇಡ ನೋಡ್ ಶಂಕ್ರು, ನಿನ್ಗ ನಿನ್ನ ಹೊಡೆ ಸಾಯಿಸೇ ಬಿಡಕ್ ನಾ ಮತ್ತ.
ಏ ಹೋಗ್ರಿ ಅಕ್ಕಾರ, ನಿಮ್ ಕಾಲ್ ಮುಗಿತೇನೆ ಹೋಗ್ರಿ, ನಮ್ಮ ವಿಷಯದಾಗ ಬರ್ಬ್ಯಾಡ್ರಿ ನೀವು, ಹೋಗ್ರಿ.
ಇಲ್ಲಿ ನೋಡಪ್ಪ ಶಂಕ್ರು, ಎಲ್ಲ ಹೆಣ್ಮಕ್ಳ ಆಟ, ನಿನ್ ಹೆಂಡತಿ ಕರೀಲಿ, ಎರಡ್ ಮಾತು ಬುದ್ಧಿ ಮಾತು ಹೇಳೋಕ್.
ಹ್ಮ್
ನೀನು ಜಗಳ ಆಡ್ಬಾರ್ದು, ಆಕಿನ ಜಗಳ ಆಡೋದ್ ಬೇಡ.
ಬೇಡ, ನಮಗೇನು ಬುದ್ಧಿ ಮಾತು ಹೇಳುದು ಬೇಡ. ನಾವು ಶಾಣ್ಯಾದೇವಿ, ನಾವು ಹೊಟ್ಟಿಗೆ ಅನ್ನನ ತಿಂತೇವಿ.
ಅಲ್- ಅಲ್ಲ ಶಂಕ್ರು, ನೀ ಹಿಂಗ್ ಮಾಡಿದ್ ನಾ
ಹೋಗ್ರಿ. ಏ ಹೋಗ್ರಿ, ಬ್ಯಾರೆದವ್ರ ಯಾಕೆ ವಿಷಯ ತಗೊಳಕತ್ತೀರಿ? ಹೋಗ್ರಿ ಸುಮ್ನ.
ಅಲ್ಲ, ಹೇಳ ಕೇಳಿಲ್ಲ, ನೀ ಹೆಂಗ್ ಮಾಡಿದ್ರೆ ನಾಲ್ಕು ಮಂದಿ ನಿಂತ್ ನೋಡಿದ್ರೆ ನಿನ್ ಮರ್ಯಾದೆನ ಹೋಗೋದಲ್ಲ.
ನಾಲ್ಕು ಮಂದಿ ಮನ್ಯಾಗೂ ಅದ ಇರ್ತೈತಿ, ನಾಲ್ಕು ಮಂದಿ ಮನ್ಯಾಗೂ ಅದ ಇರ್ತೈತಿ. ಯಾರ್ ದಿನ ಬಿಟ್ರ ಮತ್ತ ಅವ್ರು ಜಗಳನ ಮಾಡ್ತಿರ್ತಾರ್ರಿ.
ಅವರು ಬಾಗ್ಲ ಮುಚ್ಕೊಂಡ್ ಮಾಡ್ತಾರ, ನಿನ್ನಂಗ ರೋಡ್ನಾಗ ಹೋಗೋರ್ಗೆ ಆಡ್ ಮೇಸರ್ಗೆ
ಹಾ, ನಾವು ಬಾಗ್ಲ ಮುಚ್ಕೊಂಡ್ ಮಾಡ್ಬೇಕಂದ್ರ ಅಕ್ಕಿ ಒಬ್ಬಾಕಿನ ಬಾಗ್ಲ ಮುಚ್ಕೊಂಡಾಡ್ರಿ ಅಲ್ಲಿ. ಹಾ, ಒಳಗ್ ಹೋಗ್ಬೇಕಂದ್ರ ಕದಾನು ತೆಗ್ಯಾಕತ್ತಿಲ್ಲ ಅಕ್ಕಿ. ಅಲ್ಲಿ ಹೋಗಿ ಒಳಗ್ ದಪ ದಪ ಹೊಡಿಬೇಕಂದ್ರ ಅಕ್ಕಿಗೆ.
ಅಲ್ಲ, ನಿಮ್ ಮಂದಿ ಹೆಣ್ಮಕ್ಳಿಗೆ ಇಷ್ಟು ಮಾತಾಡ್ತೀನಿ, ಇನ್ ನಿನ್ ಹೆಂಡತಿಗೆ ಏನೇನ್ ಮಾಡಿ ಏನ್ ಯಾರಿಗ್ ಗೊತ್ತು? ಅದಕ್ಕ ಹೊಡೆದ ಹಬ್ಬ ಹಾಕಿ ನಿನಗೆ ಮಸ್ತ ಹದ ಮಾಡ್ಯಾಳ ಹಾಕಿ ನಿನಗೆ.
ಹಾ ಹೋಗ್ರಿ, ಹೇ ಹೋಗ್ರಿ, ಮೊದಲ ಮುಖ ತಕ್ಕೋ ಹೋಗ್ರಿ. ಹಾ, ಆಡಿನ ಹಿಕ್ಕಿ ತಿಕ್ಕಿ ಮುಖಕ್ಕೆ ಹಚ್ಕೊಂಡ್ರಿ ಹಂಗ್ ಕಾಣಾಕತ್ತೀರಿ, ಹೋಗ್ರಿ.
ನನ್ ಮಗ ಸುದ್ದಿಗೆ ಎದಕ್ ಬರ್ತೀಪ್ಪ ನೀನು? ನನ್ಸ್ಕೊಂಡ್ ಮಗನ್ ಸುದ್ದಿಗೆ ಎದಕ್ ಬರ್ತೀಯ ಶಂಕ್ರು ನೀನ? ಸರಿ ಇರಂಗಿಲ್ಲ ನೋಡ್ ಮತ್ತ.
ಅಕ್ಕಾರ ನಿಮ್ಮ ಕಾಲ್ ಮುಗಿತೇನೆ, ಹೋಗ್ರಿಪ್ಪ ಹೋಗ್ರಿ.
ಗಂಡಿಲ್ಲದ ಹೆಣ್ಮಕ್ಳಂದ ಏನೇನೋ ಮಾತಾಡ್ತೀಯ.
ಅಲ್ರಿ, ನೀವು ನಮ್ಮ ಮನೆ ವಿಷಯಕ್ಕೆ ಎದಕ್ ನೀವು ಬಂದ್ರಿ? ನೀವು ಬಂದ್ ತಪ್ಪು ಮಾಡಿರಿಲ್ಲೋ,
ನಾ ಕರ್ಗೆ ಏನೇನೋ ಮಾತಾಡ್ತೀಯ. ನನ್ ಗಂಡ ಇದ್ದಿದ್ರೆ ನಾ ಯಾಕೆ ಮಾತ್ ಮಾತಾಡ್ಸ್ಕೊಂತಿದ್ದೆ ಇನ್ನೊಬ್ಬರ ಜೊತೆಗೆ?
ಸುಮ್ಮನೆ ಹೋಗ್ರಿ. ಅಯ್ಯಯ್ಯ ಅಯ್ಯಯ್ಯ, ಹೋಗ್ರಿ, ಭಾಳ ಶಾಣೆ ಅದೀರಿ,
ಅವ ಸತ್ತದ ಕಾಡ್ ಮೇಸ್ ಮೇಸಿ ಕರ್ರಗಾಗಿ ನಾನು ಆರ್ಡರ್ ಬಾಯಿಗೆಲ್ಲ ಸಿಕ್ಕಿ ನಾನು.
ಹೋಗ್ರಿ. ಸಾಕೆ ಅಳು ಸಾಕೆ. ಹಾ, ಮತ್ತ ಬ್ಯಾರೆದವ್ರ ಜಗಳದಾಗ ಬಂದ್ರ ಹಂಗರಿ ಮತ್ತದ. ಪಕೀರವ್ವ, ನಾ ಏನ್ ಹೇಳಾಕತ್ತೇನಿ, ಸುಮ್ನ ಮರ್ಯಾದಿಲ್ಲ ತೆಗಿ ಕದ ಕದಾ ಮುರಿದು ಒಳಗ್ ಬರ್ತೇನೆ ಅಣ್ಣ. ಹಾ, ಕೇಳುದಿಲ್ಲ ನೀ? ನಿಮ್ಮ ಮೌನ ಆಗಿದ್ದಾಗ್ಲೇ ಅದ ಇವತ್ತ ಕದಾ ಮುರ್ದ ಒಳಗ್ ಹೋಗ್ತೇನೆ ಇವತ್ತ. ಹಾ, ತೆಗಿದಿಲ್ಲಲ್ಲ ಈಗೂ. ಕಾಲು ಎಲ್ಲಿ ಮುರಿದ್ರೆ ಏನು ಮಾಡುದ? ಕಾಲು ಮುರಿಲಿ, ಏನಾರ ಮುರಿಲಿ, ಈಕಿಗೆ ಮುರಿತೇನೆ ನಾ ಇವತ್ತು, ಬಿಡುದಿಲ್ಲ ಈಕಿ ನಾವು ಈಕಿಗೆ. ಏ
ಶಂಕರಕಾರ, ಶಂಕರಕಾರ.
ಅಪ್ಪ ಕೈಯ ಅಪ್ಪ ಕಾಲ ಪಕೀರವ್ವ, ನಿನಗ್ ಬಿಡುದಿಲ್ಲ ಅಲ್ಲ.